5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ. ಅವರ ಬದುಕೇನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ.
ಮನುಷ್ಯ ಅನ್ನ ತಿಂತಾನ, ವಿಚಾರ ಮಾಡಿ ಮಾತಾಡ್ಬೇಕವ. ಹೆಣ್ಮಕ್ಳಿಗೆ ಯಾರು ಹೆಣ್ಮಕ್ಳು ತೆಗೆದು ನಿಂತಿರೋದಿಲ್ಲ. ಮರ್ಯಾದೆ ಎಲ್ಲ ಮರ್ಯಾದೆ ಒಳಗೆ ಇರ್ತಾರೆ, ಮರ್ಯಾದೆ ಒಳಗೆ ದುಡ್ಕೊಂಡು ತಿಂತೀವಿ.
ಊರಲ್ಲಿ ಹೇಳಿಕೆ ಕೊಟ್ಟಿದ್ದಾರೋ ಅದು ನಿಜವಾಗ್ಲೂ ಖಂಡನೀಯ. ಹೆಣ್ಮಕ್ಳ ಬಗ್ಗೆ ಈ ಥರ ಒಂದು ಕೇವಲವಾದ ಭಾವನೆ ಇಟ್ಕೋಬಾರ್ದು. ಎಲ್ಲ ಕಡೆ ಸ್ತ್ರೀನ ಪೂಜಿಸ್ತಾರೆ. ಎಲ್ಲಿ ಸ್ತ್ರೀ ಪೂಜಿಸಲ್ಪಡ್ತಾಳೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ತಾರೆ. ಈ ಮನುಷ್ಯ ಏನು ಅದು ಹೊಟ್ಟೆಗೆ ಏನು ತಿಂತಾರೆ ಇವರು? ಯಾವಾಗ ನೋಡಿದ್ರು ಹೆಣ್ಮಕ್ಳ ಬಗ್ಗೆ ಇದೇ ಥರ ಅವಹೇಳನಕಾರಿ ಮಾತುಗಳಾಡ್ತಾರೆ. ಹಿಂದೆ ಸುಮಲತಾ ಅವ್ರನ್ನ ಅಂದಿದ್ರು ಅವಹೇಳನಕಾರಿಯಾಗಿ. ಅದಕ್ಕೆ ಮುಂಚೆ ಒಬ್ಬರು ಗದಗ ಹೆಣ್ಮಗಳನ್ನ ಇದೇ ಥರ ಅವಹೇಳನಕಾರಿಯಾಗಿ ಅಂದಿದ್ರು. ಯಾಕೆ ಗಂಡಸರಿಗೆ ಇದು?
ದಾರಿ ತಪ್ಪುತ್ತಾ ಇರುವುದು ಹೆಣ್ಣು ಮಕ್ಕಳಲ್ಲ ಕುಮಾರಸ್ವಾಮಿಯವರೇ, ದಾರಿ ತಪ್ಪುತ್ತಾ ಇರೋದು ಹೆಣ್ಣು ಮಕ್ಕಳಲ್ಲ, ದಾರಿ ತಪ್ಪುತ್ತಾ ಇರೋದು, ದಾರಿ ತಪ್ಪಿಸ್ತಾ ಇರೋದು HD ಕುಮಾರಸ್ವಾಮಿಯವರು. ತನ್ನ ಪಕ್ಷಕ್ಕೆ ಜೀವವನ್ನು ಕೊಡ್ತಾ ಇರುವಂತಹ ತೆನೆವತ್ತ ಮಹಿಳೆಯನ್ನ ದಾರಿ ತಪ್ಪಿಸ್ತಾ ಇರುವುದು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 2 ಬಾರಿ ಅವಕಾಶಗಳನ್ನ ಗಳಿಸಿಕೊಂಡು 2 ಬಾರಿ ಮುಖ್ಯಮಂತ್ರಿಯಾಗಿರುವಂತವರು HD ಕುಮಾರಸ್ವಾಮಿಯವರೇ ತನ್ನ ಪಕ್ಷದ ಚಿಹ್ನೆಯಲ್ಲಿರುವಂತಹ ಮಹಿಳೆಯನ್ನೇ ದಾರಿ ತಪ್ಪಿಸ್ತಾ ಇರುವಂಥದ್ದು. ತನ್ನ ಪಕ್ಷದಲ್ಲಿರುವಂತಹ ಮಹಿಳೆ ಕನ್ಫ್ಯೂಸ್ ಆಗಿದ್ದಾರೆ. ನಾನು ಒಂದ್ಸರಿ ಕಾಂಗ್ರೆಸ್ ಪಕ್ಷದವರಿಗೆ ಕರ್ಕೊಂಡು ಹೋಗ್ತಾರೆ, ಒಂದು ಸರಿ ಬಿಜೆಪಿ ಪಕ್ಷದವರಿಗೆ ಕರ್ಕೊಂಡು ಹೋಗ್ತಾರೆ, ಒಂದ್ಸರಿ ಜಾತ್ಯತೀತ ಅಂತಾರೆ, ಒಂದ್ಸತಿ ಹಿಂದುತ್ವವಾದಿ ಅಂತಾರೆ. ನಾನು ಎಲ್ಲಿದ್ದೀನಿ, ನಾನು ಏನಾಗಿದ್ದೀನಿ ಅಂತೇಳಿ ಕನ್ಫ್ಯೂಷನ್ ಅಲ್ಲಿ ಆ ಪಕ್ಷದ ಚಿಹ್ನೆಯಲ್ಲಿರುವಂತಹ ಮಹಿಳೆ ಕಣ್ಣೀರಿಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಾ ಇರುವಂತದ್ದು, ಅವರ ಬಗ್ಗೆ ಟೀಕೆ ಮಾಡ್ತಾರೆ, ಇದೇನು ಮೊದಲೇನಲ್ಲ. ಕಲ್ಲಪ್ಪ ಹಂಡಿಬಾಗ್ DYSP ಆಗಿದ್ರಲ್ಲ ಚಿಕ್ಕಮಗಳೂರಿನಲ್ಲಿ, ಈ ಮಾಧ್ಯಮಗಳಿಂದಾಗಿ ಕಲ್ಲಪ್ಪ ಹಂಡಿಬಾಗ್ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಮಾಧ್ಯಮಗಳ ಬ್ರೇಕಿಂಗ್ ನ್ಯೂಸ್ಗಳಿಂದ ಕಲ್ಲಪ್ಪ ಹಂಡಿಬಾಗ್ ಆತ್ಮಹತ್ಯೆ ಮಾಡ್ಕೊಂಡ್ರ. ಅವರ ಪತ್ನಿಯ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದಂಥದ್ದು ಇದೇ HD ಕುಮಾರಸ್ವಾಮಿ ಅವರು. 2019ರ ನಡೆದಂತಹ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಇವಾಗೇನು ಸ್ವಾಭಿಮಾನಿ ಸುಮಲತಾ ಅವರು ಬಿಟ್ಟುಕೊಟ್ಬಿಟ್ಟು ಇವತ್ತು ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ, ಅದೇ ಸುಮಲತಾ ಅವರನ್ನ ಯಾವ ರೀತಿ ಟೀಕೆ ಮಾಡಿದ್ರು, ಒಬ್ಬ ಹೆಣ್ಣು ಮಗಳನ್ನ ಯಾವ ರೀತಿ ಟೀಕೆ ಮಾಡಿದ್ರು ಕುಮಾರಸ್ವಾಮಿ ಅವರು ಅಂತ 5 ವರ್ಷಗಳ ಹಿಂದಿನ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಜನರಿಗೆ ಮೆಮೊರಿ ಪವರ್ ಬಹಳ ಶಾರ್ಟ್ ಅಂತ ರಾಜಕಾರಣಿಗಳಿಗೆ ಗೊತ್ತಿದೆ. ಅದಕ್ಕೋಸ್ಕರ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಹೋಗ್ತಾ ಇದ್ದಾರೆ, ಜನರನ್ನ ಮೂರ್ಖರನ್ನಾಗಿ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಅವತ್ತು ಕುಮಾರಸ್ವಾಮಿ ಅವರು ಸುಮಲತಾ ಅವರನ್ನ ಯಾವ ರೀತಿ ಮಾತನಾಡಿದ್ರು, ಇವತ್ತು ಅವರ ಮನೆಗೆ ಹೋಗಿ ಬೆಂಬಲ ಕೇಳ್ತಾರೆ. ಸ್ವಾಭಿಮಾನಿ ಸುಮಲತಾ ಅವರು ಸಹ ಎಲ್ಲವನ್ನು ಮರೆತು ಅವರಿಗೆ ಸಪೋರ್ಟ್ ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಗ್ಯಾರಂಟಿಗಳನ್ನ ಟೀಕೆ ಮಾಡುವಂತಹ ಹೆಣ್ಣು ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳುವಂತಹ ಕುಮಾರಸ್ವಾಮಿ ಅವರು ತನ್ನ ಮನೆಯ ಕುಟುಂಬಸ್ಥರಾಗಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಭವಾನಿ ರೇವಣ್ಣನವರು ಒಂದು ಕಾರ್ ಆಕ್ಸಿಡೆಂಟ್ ಸಮಯದಲ್ಲಿ ಅವರು ಬಳಸಿದಂತಹ ಭಾಷೆಯ ಬಗ್ಗೆ, ಅವರು ಬಳಸಿದಂತಹ ಮಾತುಗಳ ಬಗ್ಗೆ ಯಾವತ್ತೂ ಸಹ ವಿರೋಧ ವ್ಯಕ್ತಪಡಿಸದ, ಟೀಕೆಯನ್ನು ಮಾಡದ ಕುಮಾರಸ್ವಾಮಿಯವರು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಆಶ್ವಾಸನೆಗಳನ್ನು, 5 ಆಶ್ವಾಸನೆಗಳನ್ನು ಈಡೇರಿಸಿ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಶಕ್ತಿಯನ್ನು ತುಂಬುತ್ತಿರುವಂತಹ, ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿಗಳಿಂದ ರಸ್ತೆ ಬದಿಯಲ್ಲಿ ಏನು ವ್ಯಾಪಾರ ಮಾಡ್ತಾ ಇದ್ದಾರಲ್ಲ ಅವ್ರಿಗೊಂದಷ್ಟು ಆತ್ಮಸ್ಥೈರ್ಯ ತುಂಬುತ್ತಾ ಇದೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ತನ್ನ ಅಕೌಂಟಿಗೆ ಸುಮಾರು 17, 18, 20 ಸಾವಿರ ರೂಪಾಯಿಗಳನ್ನ ತನ್ನ ಅಕೌಂಟಿನಲ್ಲಿ ಇಟ್ಟುಕೊಂಡು ಖುಷಿ ಪಡ್ತಾ ಇದ್ದಾರಲ್ಲ, ಆತ್ಮಸ್ಥೈರ್ಯ ತುಂಬಿಕೊಳ್ತಾ ಇದ್ದಾರಲ್ಲ, ನನ್ನಲ್ಲೂ ಹಣ ಇದೆ, ನನ್ನಲ್ಲೂ ಆರ್ಥಿಕವಾದ ಶಕ್ತಿ ಇದೆ ಅಂತ ತೋರ್ಪಡಿಸ್ಕೊಳ್ತಾ ಇದ್ದಾರಲ್ಲ, ಹಣವನ್ನು ಕೂಡಿಟ್ಟುಕೊಂಡು ಫ್ರಿಜ್ಜು, ಟಿವಿನೋ, ಸೈಕಲ್ಲೋ ಮತ್ತೇನೇನೋ ಖರೀದಿ ಮಾಡ್ತಾ ಇದ್ದಾರಲ್ಲ, ಅದರ ಬಗ್ಗೆ ಹೆಣ್ಣು ಮಕ್ಕಳಿಗೆ ಸಂತೋಷ ಇದೆ. ಹೆಣ್ಣು ಮಕ್ಕಳು ಯಾವ ರೀತಿ ದಾರಿ ತಪ್ತಾ ಇದ್ದಾರೆ, ಯಾವ ರೀತಿ ದಾರಿ ತಪ್ಪಲಿಕ್ಕೆ ಸಾಧ್ಯ? ತಾನು ಮಾತನಾಡಬೇಕಾದ್ರೆ ಏನು ಮಾತಾಡ್ತಾ ಇದ್ದೀರಿ ಅಂತ ತಿಳಿದುಕೊಳ್ಳುವಷ್ಟು ಶಕ್ತಿ ಇಲ್ಲದಂಥವರು ರಾಜಕೀಯದಲ್ಲಿ ಯಾಕಿದ್ದಾರೆ ಇವರು? ನೀವು ಕುಮಾರಸ್ವಾಮಿಯವರ ರಾಜಕೀಯ ಪ್ರವೇಶವನ್ನು ನೋಡಿ, ಒಮ್ಮೆಯೂ ಸಹ ಸಚಿವರಾಗದಂತಹ ಲೋಕಸಭಾ ಸದಸ್ಯರಾಗಿದ್ದಂಥವರು ನೇರವಾಗಿ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ 20 ತಿಂಗಳಲ್ಲಿ ಮುಖ್ಯಮಂತ್ರಿ ಆದಂಥವರು 20 ತಿಂಗಳಿಗೆ ಸಮ್ಮಿಶ್ರ ಸರ್ಕಾರವನ್ನು ಬೀಳಿಸಿ ಭಾರತೀಯ ಜನತಾ ಪಕ್ಷದೊಂದಿಗೆ ಸರ್ಕಾರ ರಚನೆ ಮಾಡಿ 20 ತಿಂಗಳು ಮುಖ್ಯಮಂತ್ರಿ ಆದಂಥವರು, 20 ತಿಂಗಳು ಅಧಿಕಾರ ಹಸ್ತಾಂತರ ಮಾಡದೇ ಇರುವಂಥವರು, ಇಡೀ ಪಕ್ಷವನ್ನ ಮಾತು ತಪ್ಪಿ ಪಕ್ಷವನ್ನ ಪಾತಾಳಕ್ಕೆ ಇಳಿಸಿದವರು ಇವತ್ತು ಅದೇ ಭಾರತೀಯ ಜನತಾ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ವೇದಿಕೆಗಳ ಮೇಲೆ 92 ವರ್ಷದ ವಯೋವೃದ್ಧ HD ದೇವೇಗೌಡರು, ರಾಜಕೀಯದಲ್ಲಿ ಹೋರಾಟ ಮಾಡಿ ಬಂದಂತ HD ದೇವೇಗೌಡರನ್ನ ವಿಧಾನಸಭಾ ಚುನಾವಣೆಯಲ್ಲಿ ವೀಲ್ ಚೇರ್ ಮೇಲೆ ಕರ್ಕೊಂಡು ಬಂದು ಪ್ರಚಾರ ಮಾಡಿಸ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವ್ರ ಜೊತೆಯಲ್ಲಿ ಕೂತ್ಕೊಂಡು ಪ್ರಚಾರ ಮಾಡಿಸ್ತಾರೆ. ವಿಶ್ರಾಂತಿ ಪಡೆಯಬೇಕಾದಂತಹ ಹಿರಿ ಜೀವಗಳನ್ನ ಈ ರೀತಿ ಚುನಾವಣಾ ಪ್ರಚಾರಕ್ಕೆ ಓಟಿಗೋಸ್ಕರ ಬಳಸ್ಕೊಳ್ತಾರೆ. ಅಂದ್ರೆ ಹಾಗಾದ್ರೆ ಕುಮಾರಸ್ವಾಮಿಯವರಿಗೆ ಪಕ್ಷ ಕಟ್ಟೋದಕ್ಕೆ ಶಕ್ತಿ ಇಲ್ವಾ? ಶಕ್ತಿ ಇಲ್ವಾ? HD ದೇವೇಗೌಡರನ್ನ ಯಾಕೆ ಬಳಸ್ಕೊಳ್ಬೇಕು ಇವರು? ಇಡೀ ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರ, 28 ಲೋಕಸಭಾ ಕ್ಷೇತ್ರದಲ್ಲಿ JDS ಪಕ್ಷದ ಕಾರ್ಯಕರ್ತರ ಕತೆ ಏನು? ನಾನು, ನನ್ನ ಕುಟುಂಬ, ನಾವು ಸರಿಗಿರಬೇಕು. ಇದೇ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಡಾಕ್ಟರ್ ಮಂಜುನಾಥ್ ತಮ್ಮ ಭಾವ, ತಮ್ಮ ತಂಗಿಯ ಗಂಡ ಅವರನ್ನ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಅವರ ಮಗ ಸಾತ್ವಿಕ್ ವಿರೋಧ ವ್ಯಕ್ತಪಡಿಸಿದ್ರು ಅಂತ ಹೇಳ್ತಾರೆ. ಅಂತಹ ವ್ಯಕ್ತಿಯನ್ನು ತಗೊಂಬಂದು ರಾಜಕೀಯ ಲಾಭಕ್ಕೋಸ್ಕರವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿಸುವಂಥದ್ದು, ತಮ್ಮ ತಂದೆಯನ್ನು ಚುನಾವಣೆಗೆ ಕರ್ಕೊಂಡ್ಬರುವಂಥದ್ದು, ಈ ಥರ ಲೂಸ್ ಟಾಕ್ಗಳನ್ನ ಹೇಳುವಂಥದ್ದು, ಕ್ಷಮೆಯನ್ನು ಯಾಚಿಸದೆ ನಾನು ಮಾಡಿದ್ ಸರಿ ಇದೆ ಅಂತ ಹೇಳುವಂಥದ್ದು, ಇಂತಹ ಲೂಸ್ ಟಾಕ್ಗಳು ಹೆಣ್ಣು ಮಕ್ಕಳನ್ನ ದಾರಿ ತಪ್ಪಿಸುವಂಥದ್ದು, ಚಿತ್ರನಟಿಯನ್ನ ದಾರಿ ತಪ್ಪಿಸುವಂಥದ್ದು, ಎಲ್ಲವೂ ಸಹ ಕುಮಾರಸ್ವಾಮಿಯವರು ಮಾಡಿಕೊಳ್ಳುತ್ತಿರುವಂತಹ ಎಡವಟ್ಟುಗಳು. ಒಂದು ಪ್ರಬಲವಾದಂತಹ ಪ್ರಾದೇಶಿಕ ಪಕ್ಷವನ್ನ ಕಟ್ಟಬಹುದಾದಂತಹ ಅವಕಾಶಗಳಿದ್ದರೂ ಸಹ ಅದನ್ನ ಕೈ ಚೆಲ್ಲಿ ಕುಳಿತು ರಾಷ್ಟ್ರೀಯ ಪಕ್ಷಗಳ ಮುಂದೆ ತಲಬಾಗಿ ಇಡೀ ಪ್ರಾದೇಶಿಕತೆಯನ್ನು ಎತ್ತಿ ಹಿಡಿತೀನಿ ಅಂತ ಹೇಳಿದಂತಹ ಕುಮಾರಸ್ವಾಮಿಯವರು ಇವತ್ತು JDS ಪಕ್ಷ ತನ್ನ ಸ್ವಯಂ ಪ್ರೇರಿತವಾಗಿ ರಾಷ್ಟ್ರೀಯ ಪಕ್ಷಗಳ ಜೊತೆ ವಿಲೀನಗೊಳಿಸುವಂತಹ ಕಾಲವೂ ಹತ್ರ ಬರ್ತಾ ಇದೆ. ರಾಜಕೀಯಕ್ಕೋಸ್ಕರವಾಗಿ ನಾನು ಮಂಡ್ಯದಿಂದ ಗೆದ್ದರೆ ಕೇಂದ್ರ ಸಚಿವರಾಗ್ತೇನೆ, ಕೃಷಿ ಸಚಿವನಾಗ್ತೇನೆ, ನಾನು ಆಗ್ತೇನೆ, ನನ್ನ ಮಗನನ್ನ ಗೆಲ್ಲಿಸಲಿಲ್ಲ, ನನ್ನ ಅಣ್ಣನ ಮಗನನ್ನ ಗೆಲ್ಲಿಸಿ, ಇದನ್ನೇ ಮಾತಾಡ್ತಾ ಇದ್ದಾರೆ ಹೊರತು ಪಕ್ಷದ ಕಾರ್ಯಕರ್ತರನ್ನ ನಾವು ಬೆಳೆಸ್ಬೇಕು ಅಂತ ಅಂದಿದಾರ? ಯಾವತ್ತಾದ್ರೂ ಹೇಳಿದಾರ? ಬಾಯಿಗೆ ಮೈಕ್ ಸಿಕ್ತು ಅಂದ್ರೆ ಏನಾದ್ರೂ ಮಾತಾಡೋದಲ್ಲ. ಇದು ಅವರ ಕುಟುಂಬದ ಪ್ರಶ್ನೆ ಅಲ್ಲ. ಕರ್ನಾಟಕದಲ್ಲಿರುವಂತಹ ಪ್ರಾದೇಶಿಕ ಪಕ್ಷ ತನ್ನ ಕರ್ತವ್ಯವನ್ನು ಮರೆತು ಯಾವ ರೀತಿ ವರ್ತಿಸ್ತಾ ಇದೆ. ಇವತ್ತು ಹೆಣ್ಣು ಮಕ್ಕಳೇ ಉತ್ತರ ಕೊಡ್ತಾ ಇದ್ದಾರಲ್ಲ, ಹೆಣ್ಣು ಮಕ್ಕಳೇ ಉತ್ತರ ಕೊಡ್ತಾ ಇದ್ದಾರಲ್ಲ, ನಾನು ಆಡಳಿತ ನಡೆಸಿದೆ, ಎಷ್ಟು ಆಡಳಿತ ನಡೆಸಿದ್ರಿ? 20 ತಿಂಗಳ ಆಡಳಿತ, 10 ತಿಂಗಳ ಆಡಳಿತ ನಡೆಸಿರುವಂಥದ್ದು ಏನ್ ಕೊಟ್ರಿ? ಉಳಿಸ್ಕೊಂಡ್ರ ಅದನ್ನ? ಯಾವುದನ್ನು ಮಾಡದ ಕುಮಾರಸ್ವಾಮಿಯವರು ಇವತ್ತು ಊರಿಗೆ ಉಪದೇಶ ಮಾಡಲಿಕ್ಕೆ ಹೊರಟಿದ್ದಾರೆ. ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡ್ತಾರೆ. ಸ್ನೇಹಿತರೆ, ಒಬ್ಬ ರಾಜಕಾರಣಿ ಏನಾದರೂ ಮಾತನಾಡಬೇಕಾದ್ರೆ ಮಾಹಿತಿಗಳನ್ನು ತಿಳ್ಕೊಂಡು ಮಾತಾಡಬೇಕಾಗುತ್ತೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನ ಏನ್ ರಿಮೋಟ್ ಕಂಟ್ರೋಲ್ ಆದ್ರೂ ಮಾಡಿಕೊಂಡು ಅವ್ರನ್ನ ಉತ್ಸವ ಮೂರ್ತಿಯನ್ನಾಗಿಟ್ಟಿದ್ರಲ್ಲ, ಆ ರೀತಿ ಆದ್ರೂ ಆಗಿರ್ಬೇಕಾಗತ್ತೆ. ಅಥವಾ ಸಿದ್ದರಾಮಯ್ಯನವರು ಏನ್ ವೇದಿಕೆಯ ಮೇಲೆ ಮತ್ತೆ ಸದನದ ಒಳಗಡೆ ಸದನದ ಹೊರಗಡೆ ಏನ್ ಮಾತನಾಡ್ತಾರಲ್ಲ, ಸ್ವಯಂ ಪ್ರೇರಿತವಾಗಿ ತನಗೆ ಗೊತ್ತಿರುವಂಥದ್ದು ನೇರವಾಗಿ ಹೇಳ್ತಾರಲ್ಲ, ಆ ರೀತಿ ಆದ್ರೂ ಇರಬೇಕಾಗತ್ತೆ. ಕುಮಾರಸ್ವಾಮಿಯವರ ರೀತಿ ಎರಡೂ ರೀತಿ ಇಲ್ಲದಂತೆ ಈ ತರ ಹೇಳಿಕೆಗಳನ್ನ ಕೊಟ್ಟು ದಾರಿ ತಪ್ಪಿಸುವಂತಹ ಕೆಲಸ ಮಾಡಬಾರ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.